ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಪ್ರತಿ ವಾರವೂ ಕೂಡ ಒಂದೊಂದು ಮಠದರ್ಶನ ಮಾಡುತ್ತಾ ನಾವಾಗಲೇ ನೂರ ಎಂಟು ಮಠದರ್ಶನವನ್ನು ರಾಯರ ಮೂಲ ಬೃಂದಾವನವಾದಂತಹ ಮಂತ್ರಾಲಯದಲ್ಲಿ ಮಾಡಿ ಅಲ್ಲಿ ನಿಂತು ರಾಯರನ್ನ ಕಣ್ತುಂಬ ದರ್ಶನವನ್ನು ಮಾಡಿ, ಅಲ್ಲಿಯೇ ನಿಂತು ಸ್ತೋತ್ರವನ್ನು ಮಾಡಿ, ಅಲ್ಲಿಯೇ ನಿಂತು ಭಜನೆಯನ್ನು ಮಾಡಿ ಈ ಒಂದು ಜನ್ಮದ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ಆ ದರ್ಶನವನ್ನು ತೋರಿಸುವಂತಹ ಅವಕಾಶ ರಾಯರನ್ನು ಮಾಡಿಕೊಟ್ಟಿದ್ದಾರೆ. ಇದು ಧನ್ಯ. ಮತ್ತು ಮತ್ತೊಂದು ಭಾಗ್ಯ, ಎಲ್ಲರೂ ಕೂಡ ಸೇರುವಂಥ ಮಾಡುವಂತಹ ಭಾಗ್ಯ ಇದು ರಾಘವೇಂದ್ರ ಜಪಾಲಯದ ಒಂದು ಕನಸು. ತಾವೆಲ್ಲರೂ ಕೂಡ ಈ ಒಂದು ರಾಘವೇಂದ್ರ ಜಪಾಲಯಕ್ಕೆ ಮಂದಿರ ನಿರ್ಮಾಣಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ನನ್ನಿಂದ ಒಬ್ಬನಿಂದನೇ ಸಾಧ್ಯವಿಲ್ಲ. ಅಲ್ಲಿ ನೂರ ಎಂಟು ಕೋಟಿ ಜಪಯಜ್ಞ ಆಗಬೇಕು. ಹೌದು, ನಾನು ಕೂಡ ನಿಮಗೆ ಕೈ ಜೋಡಿಸ್ತೇನೆ, ಒಂದು ದೊಡ್ಡ ರೀತಿಯಲ್ಲಿ ನಿಮಗೆ ಸಹಾಯನ ಮಾಡ್ತೇನೆ. ಭೂದಾನಕ್ಕೆ ನಾನೊಂದು ಒಂದಷ್ಟು ಧನ ಸಹಾಯವನ್ನು ಮಾಡ್ತೇನೆ ಅನ್ನೋರು ದಯವಿಟ್ಟು ನನಗೆ ಕರೆ ಮಾಡಿ. ಆದಷ್ಟು ಬೇಗ ನಾವು ಆ ಭೂಮಿಯನ್ನು ಖರೀದಿ ಮಾಡಿ, ಅಕಸ್ಮಾತ್ ಯಾರನ್ನು ಭೂಮಿಯನ್ನು ಕೊಟ್ಟರೂ ಕೂಡ ಆ ಭೂಮಿಯನ್ನು ಪ್ರ ಪರಿಶೀಲಿಸಿ ರಾಯರಿಗೆ ಪ್ರಶ್ನೆಯನ್ನು ಹಾಕಿ ಆ ಭೂಮಿ ಒಪ್ಪುವುದಾದರೆ ಭೂದಾನವನ್ನು ಪಡೆದುಕೊಳ್ತೇವೆ. ಇಲ್ಲ ನಮಗೆಲ್ಲೂ ಭೂದಾನವನ್ನು ಯಾರೂ ಕೊಡಲಿಲ್ಲ ಅನ್ನೋದಾದರೆ ಎಲ್ಲರೂ ಕೂಡ ಸೇರಿ ಒಂದಷ್ಟು ಧನ ಸಹಾಯವನ್ನು ತೆಗೆದುಕೊಂಡು ಆ ಹಣದ ಮೂಲಕ, ಬಂದಂಥ ಹಣದ ಮೂಲಕ, ಟ್ರಸ್ಟ್ನ ಮೂಲಕ, ಶ್ರೀ ರಾಘವೇಂದ್ರ ಜಪಾಲಯ ಟ್ರಸ್ಟ್ನ ಮೂಲಕ ಆ ಒಂದು ಭೂಮಿಯನ್ನು ಪದ ಪಡೆದುಕೊಂಡು ನಾವು ಆದಷ್ಟು ಬೇಗ ರಾಯರ ಆರಾಧನೆ ಮುಂಚೆ ಭೂಮಿ ಪೂಜೆ ಮುಗಿಸಿ ನಾವು ಶ್ರೀ ರಾಘವೇಂದ್ರ ಜಪಾಲಯದ ಒಂದು ಕನಸನ್ನು ಶುರು ಮಾಡೋಣ. ಬನ್ನಿ, ಯಾರು ಸಹಾಯ ಮಾಡಿದರೆ ಡೈರೆಕ್ಟಾಗಿ ನನಗೆ ಕಾಲ್ ಮಾಡಿ. ಅಕಸ್ಮಾತು ಡೈರೆಕ್ಟಾಗಿ ನಾನು ಅಷ್ಟೋ ಇಷ್ಟೋ ಸ್ವಲ್ಪವನ್ನು ಸಹಾಯ ಮಾಡ್ತೀನಿ ಅನ್ನೋದಾದರೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಜಪಾಲಯ ಡಾಟ್ ಓ ಆರ್ ಜಿಗೆ ವಿಸಿಟ್ ಮಾಡಿ. ಅಲ್ಲೇ ಕೂಡ ನಿಮಗೆ ಎಲ್ಲ account details, Q R code ಎಲ್ಲ ಇರುತ್ತೆ, ಅದೆಲ್ಲ ಪಾವತಿ ಮಾಡ್ಬೋದು. ನಾನು ದೊಡ್ಡ ಒಂದು ಅಮೌಂಟಲ್ಲಿ ಹೆಲ್ಪ್ ಮಾಡ್ತೇನೆ, ಸಹಾಯ ಮಾಡ್ತೇವೆ, ಸೇವೆ ಮಾಡ್ತೇನೆ ಅನ್ನೋದಾದರೆ ದಯವಿಟ್ಟು ನಾನು ಕಾಲ್ ಮಾಡಿ, ನಾನು ಸ್ವೀಕರಿಸ್ತೇನೆ. ಮತ್ತು ಈ ಒಂದು ಮಠದರ್ಶನದ ಸಂಕಲ್ಪದ ಜೊತೆ ಜೊತೆಗೆ ತಾವೆಲ್ಲರೂ ಕೂಡ ನನ್ನ ಜೀವನದಲ್ಲಿ ರಾಯರು ಈ ಥರ ಆಗಿದೆ, ನನ್ನ ಜೀವನದಲ್ಲಿ ನಾನು ಹೀಗಿದ್ದೆ ಅನ್ನೋ ಎಲ್ಲ ಕೂಡ ಹೇಳ್ಕೊಳ್ತಿದ್ದೀರಾ. ಹಾಗೆ ಹೆಣ್ಣು ಮಗಳೊಬ್ಳು ಕೇಳ್ಕೊಳ್ತಾ ಇದ್ದಾರೆ. ಈ ವಿಡಿಯೋವನ್ನು ನೋ ಕೊನೆಯವರೆಗೂ ನೋಡಬೇಕು, ಯಾಕಂದರೆ ನನಗೂ ಕೂಡ ಅಷ್ಟು ದುಃಖ ಕೂಡ ಬಂದ್ಬಿಡ್ತು. ಯಾಕಂದರೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ, ಅಷ್ಟು ರಾಯರು ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಅವರ ಜೀವನದಲ್ಲಿ ಒಂದು ತಿರುವನ್ನು ಕೊಟ್ಟು ಅವರನ್ನು ಕಾಪಾಡ್ ಕಾಪಾಡಿದ್ರು. ಅಬ್ಬಾ, ಇದನ್ನು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಎಕ್ಸ್ಪೀರಿಯನ್ಸ್ ಕೂಡ ಅಲ್ಲಿ ಕಮೆಂಟ್ನಲ್ಲಿ ಹಾಕಿ. ಯಾರ್ಯಾರು ನೀವು ಕೂಡ ನನ್ನ ಜೀವನದಲ್ಲಿ ರಾಯರು ಮಾಡಿದ್ದಾರೆ, ಪವಾಡನ ಮಾಡಿದ್ದಾರೆ, ಅನುಭವಗಳಾಗಿದೆ, ಅವರು ಕೂಡ ನನ್ನ ಫೋನ್ಗೆ ಕರೆ ಮಾಡಿ ತಾವು ಕೂಡ ರೆಕಾರ್ಡ್ ಮಾಡಿ ಕಳಿಸ್ಬೋದು. ನನ್ನ ಹತ್ರ ನೇರವಾಗಿ ಕೂಡ ಮಾತಾಡ್ಬೋದು. ಬನ್ನಿ, ಆ ಹೆಣ್ಣು ಮಗಳ ಒಂದು ಈ ಒಂದು ಅವರ ಜೀವನದಲ್ಲಾದಂತಹ ಒಂದು ಅನುಭವವನ್ನು ಕೇಳೋಣ ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಾನು ಸರಿಸುಮಾರು ಎರಡು ಸಾವಿರದ ಇಪ್ಪತ್ತರಿಂದ ನನ್ನೊಳಗೆ ರಾಯರು ನೆಲೆಸಿದ್ದಾರೆ. ನಾನು ಎರಡು ಸಾವಿರದ ಇಪ್ಪತ್ತರಿಂದ ರಾಯರ ಸ್ಟೇಟಸ್ ಹಾಕ್ತಿದ್ದೆ, ಆದರೆ ಅದು ಯಾವ ದೇವರು ಅಂತ ನನಗೆ ಗೊತ್ತಿಲ್ಲ. ನನ್ನ ತಾಯಿ ರಾಯರ ಬಗ್ಗೆ ಹೇಳ್ತಿದ್ರು, ಆದರೆ ನಂಬಿಕೆ ಇಲ್ಲ ನನ್ನ ತಾಯಿಗೆ. ರಾಯರ ಬಗ್ಗೆ ಅವ್ರು ಹೇಳ್ತಾ ಇದ್ರು, ನಾನು ಅದನ್ನು ಅರ್ಥಕೊಳ್ತಾ ಇದ್ದೆ ಯಾವಾಗಲೂ, ಅವ್ರು ಏನು ಹೇಳ್ತಾ ಇದ್ದಾರೆ ನನ್ನ ತಾಯಿ ಅಂತ. ಎಲ್ಲ ರಜನಿಕಾಂತ್ ಅವರ ಜೀವನದ ಪವಾಡದ ಬಗ್ಗೆ, ರಾಘವನ್ ಅವರ ಜೀವನದ ಪವಾಡದ ಬಗ್ಗೆ ನನ್ನ ತಾಯಿ ನನಗೆ ಹೇಳ್ತಿದ್ರು. ನಾನು ಅದಾದ ಮೇಲೆ ನನ್ನ ಚಿಕ್ಕಂದಿನಿಂದನೂ ತಂದೆ ಪ್ರೀತಿ ನನಗಿಲ್ಲ. ನನ್ನ ತಂದೆ ಬಿಟ್ಟು ಹೋಗುವಾಗ ನನಗೆ ಬರೀ ಐದು ವರ್ಷ ಅಷ್ಟೆ. ನನ್ನ ತಾಯಿ ಕರ್ಕೊಂಡು ಬಂದು ನಮ್ಮನ್ನು ತವ್ರ ಮನೆಯಲ್ಲಿ ಸಾಕ್ತಾರೆ. ಇಟ್ಕೆ ಫ್ಯಾಕ್ಟ್ರಿಯಲ್ಲಿ ಇಟ್ಕೆ ಹೊತ್ಕೊಂಡು ನನ್ನ ತಾಯಿ ಸಾಕ್ತಾಳೆ. ಹಂಗೋ ಹಿಂಗೋ ಮಾಡಿ ಕಷ್ಟಪಟ್ಟು ನನ್ನ ತಾಯಿ ಎಸ್ ಎಲ್ ಸಿ ಮಾಡಿಸ್ತಾಳೆ. ನನಗೆ ಜೀವನದಲ್ಲಿ ಒಂದು ಗುರಿ, ಏನಾದರೂ ಸಾಧನೆ ಮಾಡಬೇಕು, ಒಂದು ಒಳ್ಳೆ ಕೆಲಸ ತೊಗೊಬೇಕು, ಗೌರ್ಮೆಂಟ್ ಜಾಬಲ್ಲಿರಬೇಕು ನಾನು ಅಂತ. ಆದರೆ ಇದೆಲ್ಲ ನುಚ್ಚು ನೂರಾಯಿತು ನನ್ನ ಜೀವನದಲ್ಲಿ. ಕಾಲೇಜಿಗೆ ಹೋಗ್ತೀನಿ, ಆಮೇಲೆ ಅಲ್ಲೊಂದು ಹುಡುಗನ ಜೊತೆ ಪ್ರೀತಿನೂ ಆಗುತ್ತೆ, ಮದುವೆನೂ ಆಗುತ್ತೆ, ಇಬ್ಬರು ಮಕ್ಕಳಿಗೆ ಜನ್ಮನೂ ನೀಡ್ತೀನಿ. ಚಿಕ್ಕ ವಯಸ್ಸಿಗೆ ಮದುವೆ, ಚಿಕ್ಕ ವಯಸ್ಸಲ್ಲೇ ಮಗು ಜನನ. ನನ್ನ ನಾನು ಹದಿನೇಳು ವರ್ಷಕ್ಕೆ ಒಂದು ಮಗುಗೆ ಜನ್ಮ ನೀಡ್ತೀನಿ. ಕಾರಣಾಂತರಗಳಿಂದ ಒಂದು ಕೆಟ್ಟ ಘಟನೆ ನನ್ನ ಜೀವನದಲ್ಲಿ ನಡೆಯುತ್ತೆ. ಆವಾಗ ಆ ವ್ಯಕ್ತಿ ನನ್ನ ಬಿಟ್ಟು ನನ್ನ ಮಗನ್ನ ಕರ್ಕೊಂಡು ಅವ್ರ ಜೀವನ ಅವ್ರು ಕಟ್ಕೊಳ್ತಾರೆ. ನನ್ನ ಮಗು ನಾನು ಹೊಟ್ಟೆಲಿ ಇಟ್ಕೊಂಡು ಬಂದಾಗ ನನ್ನ ಮಗಳು ಸರಿಸುಮಾರು ಒಂದು ಒಂಬತ್ತು ತಿಂಗಳ ಪ್ರೆಗ್ನೆಂಟಲ್ಲಿ ನನ್ನ ತವ್ರ ಮನೆಗೆ ಬರ್ತೀನಿ. ಅದಾದಮೇಲೆ ನಾನು ಹೋಗೋದೇ ಇಲ್ಲ. ನನ್ನ ಮೇಲೆ ಪ್ರೀತಿನೂ ಅವ್ರ ಹತ್ರ ಅವ್ರಿಗೆ ಇರೋದಿಲ್ಲ. ಆಮೇಲೆ ನಾನು ಮಗುನ ನನ್ನ ತವ್ರ ಮನೆ ಸಾಕಬೇಕು, ತುಂಬ ಬಡತನ, ಅಣ್ಣನಿಗೆ ಕಾಲು ಆಪ್ರೇಷನ್ ಆಗಿ ಅವನಿಗೆ ದುಡಿಯೋ ಶಕ್ತಿ ಇಲ್ಲ. ಹಾಗಾಗಿ ಒಬ್ಬಳೇ ದುಡಿಬೇಕು ಅಂತ ಬಿಟ್ಟು ಮಗುನ ಬಿಟ್ಟು ಯಾವಾಗಲೂ ಕಂಪ್ನಿಗೆ ಹೋಗ್ತಿದ್ದೆ. ಹಾಲು ಕುಡಿಯೋ ಮಗುನ ಬಿಟ್ಟು ಹೋಗ್ತಿದ್ದೆ, ನನ್ನ ತಾಯಿ ನೋಡ್ಕೋತಿದ್ರು. ಆಮೇಲೆ ಮಗು ಬೆಳೀತಾ ಬೆಳೀತಾ ನನಗೆ ತಲೆಗೊಳ್ದಿದ್ದೆ ಬೆಂಗ್ಳೂರಿಗೆ ನಾನು ಹೋಗಬೇಕು ಅಂತ. ಬೆಂಗ್ಳೂರಿಗೆ ಹೋದಾಗ ನಾನು ಒಂದು ಟೆಲಿಕಾಲಿಂಗಲ್ಲಿ ಸೇರ್ಕೊತೀನಿ. ಟೆಲಿಕಾಲಿಂಗಲ್ಲಿ ಸೇರಿಕೊಂಡಾಗ ಅದನ್ನು ಬಿಡ್ತೀನಿ, ಸ್ಯಾಲ್ರಿ ಕಮ್ಮಿ ಇರುತ್ತೆ ಅಂತ.
ನಾನು ಹತ್ಕೊಂಡು ಬರ್ತಿದ್ದಾಗ ನನಗೆಲ್ಲೂ ಕೆಲಸ ಸಿಕ್ಕಲಿಲ್ವಲ್ಲ, ಅವತ್ತು ರಾಯರನ್ನ ನೆನೆಸ್ಕೊತಾ ಇದ್ದೀನಿ. ರಾಯರ ಭಕ್ತರಾಗಿರುವಂತಹ ಆಟೋ ಚಾಲಕರೊಬ್ಬರು ಸಿಕ್ಕಿ ನನ್ನ ರಾಯರ ಭಕ್ತರ ಹತ್ರನೇ ಕಳಿಸ್ತಾರೆ. ಆ ಬ್ರೋಕರು ಅಂಕಲ್ಲು ನನಗೆ ಒಂದು ಒಳ್ಳೆ ಕೆಲಸ ಕೊಡಿಸ್ತಾರೆ. ಅವರು ಒಂದು ಹೋಟ್ಲಲ್ಲಿ ಕ್ಯಾಪ್ಟನ್ನಾಗಿ ಕೆಲಸ ಕೊಡಿಸ್ತಾರೆ. ಆಮೇಲೆ ನಾನು ಏನು ಮಾಡ್ತೀನಿ, ನನಗದು ಇಷ್ಟ ಆಗಲ್ಲ ಅಂತ ಅದನ್ನು ಅಲ್ಲಿ ಡ್ರಾಪ್ ಮಾಡಿ ಆ ಕೆಲಸನ ನೆಕ್ಸ್ಟ್ ಮನೇಲೇ ಇರೋ ಥರ ನಾನು ಪೊಲೀಸ್ ಎಕ್ಸಾಮ್ಗೆ ಹೋಗೋ ಓದೋ ಥರ ಜಾಯ್ನ್ ಆಗ್ತೀನಿ. ಜಾಯ್ನ್ ಆಗಿ ಕಾಲೇಜ್ಗೆ ಹೋಗ್ತಾ ಇರ್ತೀನಿ, ಮನೆಗೆ ಬರ್ತಿರ್ತೀನಿ. ಆವಾಗಲೂ ಸ್ವಲ್ಪ ಆಸಕ್ತಿ ಕಮ್ಮಿ ಆಗ್ತಾ ಇರುತ್ತೆ. ಸೊ ಯಾರು ಕಣ್ಣು ಬಿತ್ತೋ ಏನೋ ನನಗೆ ಗೊತ್ತಿಲ್ಲ. ಚೆನ್ನಾಗಿ ಓದ್ಕೊಳ್ತೀನಿ, ಚೆನ್ನಾಗಿ ಮೈಂಡ್ ಇರುತ್ತೆ, ಪ್ರತಿದಿನ ಕೂತು ಓದ್ತಾ ಇರ್ತೀನಿ. ನಾನು ತುಂಬ ಸ್ಟ್ರಾಂಗ್ ಆಗಿರೋ ಅಂಥ ಹುಡುಗಿ ನಾನು. ಆ ಥರದ್ದು ಹುಡುಗಿ ಒಂದು ಮನೇಲಿ ಬಾಡಿಗೆಗೆ ಹೋಗ್ತೀನಿ. ಆ ಮನೇಲಿ ಪ್ರತಿನಿತ್ಯ ಬಂದು ಯಾರೋ ಬಾಗಿಲು ತಡ್ದಂಗೆ ಆಗೋದು, ಮಾತಾಡ್ದಂಗೆ ಆಗೋದು, ಯಾರೋ ಆಟೋ ಚಾಲಕರ ಥರ ನನಗೆ ಬಂದು ಬಾಗಿಲು ಬಡಿಯೋದು, ಮಾತಾಡೋದು, ಬಾಗಿಲು ತೆಗಿ ಅನ್ನೋದು, ಆ ಥರ ನಡೀತಾ ಇರುತ್ತೆ. ನಡೀತಾ ಇದ್ದಾಗ ನಾನು ಅದನ್ನು ಓನರ್ ಕಂಪ್ಲೇಂಟ್ ಮಾಡ್ತೀನಿ. ನಂತರ ಓನರ್ ಕಂಪ್ಲೇಂಟ್ ಮಾಡಿದಾಗ ಓನರ್ ಒಬ್ಬೊಬ್ಬರೇ ಇರ್ತೀರ, ಹುಷಾರಾಗಿರಿ ಮೇಡಮ್ ಅಂತ ಹೇಳಿರ್ತಾರೆ. ಆಮೇಲೆ ನಾನು ಅವಾಗ ಒಂದು ಆ ಮ ನನ್ನನ್ನು ಕೆಲ್ಸಕ್ಕೆ ಸೇರಿಸಿರೋ ಬ್ರೋಕರ್ ಏನಿದ್ದಾರೆ ಅವರು ಮಂತ್ರಾಲಯಕ್ಕೆ ಹೋಗಿ ಬಂದು ಒಂದು ಫೋಟೋನ ಕೊಡ್ತಾರೆ ನನಗೆ. ಆ ಫೋಟೋನ ಪೂಜೆ ಮಾಡ್ತಾ ಇರ್ತೀನಿ. ಆಮೇಲೆ ನನ್ನ ತಾಯಿನೂ ಹೋಗಿ ಬರ್ತಾರೆ. ಆದರೆ ಅವ್ರಿಗೆ ನಂಬಿಕೆ ಇರಲ್ಲ, ಅವ್ರ ಬಗ್ಗೆ ನಾನು ರಾಯರ ಬಗ್ಗೆ ನನಗೆ ಹೇಳ್ತಾಯಿದ್ರು. ಆಮೇಲೆ ನನ್ನ ಜೀವನದಲ್ಲಿ ರಾಯರ ಪೂಜೆ ಮಾಡ್ತಾ ಮಾಡ್ತಾ ಏನೋ ಒಂದು ಕಷ್ಟದ ಸಮಯದಲ್ಲಿ ನನ್ನ ಪ್ರಾಣ ಹೋಗ್ತಿದೆ ಅನ್ನೋ ಸಮಯದಲ್ಲಿ ಯಾವತ್ತೂ ನಾನು ಮಂತ್ರಾಲಯ ನೋಡ್ದೇ ಇದ್ದವಳು, ನಾನು ಹೋಗಲೇಬೇಕು ಅಂತ ರಾಯರನ್ನ ನೆನೆಸ್ಕೊಂಡು ಕೂತ್ಕೊಂಡಾಗ ನನಗೆ ಒಬ್ಬರ ಮುಖಾಂತರ ದುಡ್ಡು ಕ ಬಂದು ನನ್ನ ಅಕೌಂಟಿಗೆ ಬಿದ್ದು ನಾನು ಹೋಗ್ತೀನಿ, ನನ್ನ ತಾಯಿನ ಕರ್ಕೊಂಡು ಹೋಗ್ತೀನಿ. ಎಂಥ ಸಮಯ ಅಂದರೆ ಆ ಹೆಣ್ಣು ನನಗೆ ತುಂಬ ಹಿಂಸೆ ಮಾಡ್ತಾ ಇರ್ತಾಳೆ ಒಂದು ವಿಚಾರದಲ್ಲಿ. ಆಗ ಹೋಗಿ ಬರೋಷ್ಟ್ರೊಳಗಡೆ ಅವ್ರಿಗೇನೋ ಬೇರೆ ಏನೋ ಆಗಿರುತ್ತೆ. ರಾಯರ ಮನ್ಸು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ರಿಟರ್ನ್ ನಾನು ಬರ್ತಾ ಇದ್ದೀನಿ ಅಂದೆ, ಮಂತ್ರಾಲಯದಲ್ಲಿ ಇದ್ದಾಗೆ ಕಾಲು, ಅವ್ರಿಗೆ ಈ ಥರ ಆಪ್ರೇಷನ್ ಆಗಿದೆ ಕಿಡ್ನಿ ಅಂತ. ಎರಡು ಟೈಮು ಕಿಡ್ನಿ ಆಪ್ರೇಷನ್ ಆಯಿತು ಅವ್ರಿಗೆ. ನಂತರ ನಾನು ಏನು ಮಾಡ್ತೀನಿ, ರಾಯರನ್ನು ತುಂಬ ನಂಬಿ ಅಲ್ಲೊಂದು ಚಿಕ್ಕ ಫೋಟೋ ತಗೊಬಂದು ನಾನು ಕೈಯಾರ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೆ. ನಂಗೆ ಆವಾಗಲೇ ಕತ್ತು ಬಂದು ಏನೋ ಹದಮ್ದಂಗೆ ಆಗೋದು ಆ ಥರ ಆಗ್ತಾಯಿತ್ತು ನನಗೆ. ಇದು ಏನು ಸಮಸ್ಯೆ ಇತ್ತು ಏನು ಅಂತ ನನಗೆ ಗೊತ್ತಿಲ್ಲ. ನಾನು ತುಂಬ ಹತ್ಕೊಂಡು ರಾಯರ ಹತ್ರ ಅಳ್ತಿದ್ದಾಗ ಒಂದಿನ ರಾಯರು ನನ್ನ ಕನಸಲ್ಲಿ ಬಂದು, ನೀನು ಪಾದಯಾತ್ರೆ ಹೋಗು ಅಂತ ಹೇಳಿದ್ರು. ನಾನು ಅದನ್ನು ನೆಗ್ಲೆಕ್ಟ್ ಮಾಡಿದೆ. ನಾನು ಯಾಕಂದರೆ ಜೀವನದಲ್ಲಿ ಯಾರು ಹೇಳಿದ ಮಾತು ನಾನು ಕೇಳೋ ಅಂಥವಳಲ್ಲ, ನನ್ನ ತಾಯಿ ಮಾತು ಅಂತೂ ಕೇಳೋ ಅಂಥವಳಲ್ಲ ನಾನು.
ನಂತರ ನಾನೇನು ಮಾಡಿದೆ, ಈ ಥರ ಹೇಳಿದ್ರಲ್ಲ, ನಾನು ಯಾಕೆ ಪಾದಯಾತ್ರೆ ಹೋಗಬೇಕು, ನನಗೇನು ಹೇಜ್ ಆಗಿಬಿಟ್ಟಿದೆಯಾ, ಕೊನೆಗಾಲದಲ್ಲಿ ಪಾದಯಾತ್ರೆ ಹೋಗೋದು ಅಂತ ನಮ್ಮಮ್ಮ ಹೇಳಿದ್ರು. ಮತ್ತು ನಾನು ಸಾವು ಹತ್ರ ಇದೆಯಾ, ಯಾಕೆ ದೇವ್ರು ಈ ಥರ ಹೇಳ್ತು ಹಂಗೆ ಹಿಂಗೆ ಅಂತ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟು ಹೋಗಲಿಲ್ಲ. ನಂತರ ಏನಾಯಿತು, ಅದೇ ಮನೇನ ಖಾಲಿ ಮಾಡಿಕೊಂಡು ನೆಕ್ಸ್ಟ್ ಮನೆಗೆ ಬಂದಾಗ ನಾನು ಆ ಮನೆಯಲ್ಲಿ ಈ ಸಮಸ್ಯೆಗಳೆಲ್ಲ ಜಾಸ್ತಿ ಆಗ್ತಾ ಬರ್ತಿತ್ತು. ನನ್ನ ಕಿಟಕಿ ಹತ್ರ ಯಾರೋ ಒಂದು ಹುಡುಗ ಅಳ್ತಿರೋ ಥರ, ನನ್ನ ಕಿಟಕಿ ಓಪನ್ ಮಾಡಿ ನೋಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅನ್ನೋ ಥರ ನಾನು ಅಂದ್ಕೊಳ್ತಿದ್ದೆ. ಮನೆಯಲ್ಲಿ ಯಾರೋ ತೊಂದರೆಯಲ್ಲಿದ್ದಾರೆ ಅಂದರೆ, ಬಟ್ ಅಲ್ಲಿ ಯಾರೂ ತೊಂದರೆಯಲ್ಲಿ ಇರ್ತಾ ಇದ್ದಿಲ್ಲ. ಅದು ಆ ಸೌಂಡ್ ಮಾತ್ರ ನನ್ನ ಕಿವಿ ಕೇಳಿಸ್ತಾ ಇರ್ತಿತ್ತು. ಒಂದು ನೈಟು ರಾಯರು ಕನಸಲ್ಲಿ ಬರ್ತಾರೆ, ಒಂದು ಹೆಣ್ಣು ಆತ್ಮನ ಒಂದು ಮರದಲ್ಲಿ ಬಿಡಿಸೋ ಥರ ರಾಯರು ನನಗೆ ತೋರಿಸ್ತಾರೆ, ಪರಿಹಾರ ಹೇಳ್ತಾರೆ, ಗಾಯತ್ರಿ ಮಂತ್ರವನ್ನು ಹೇಳ್ತಾರೆ. ಪ್ರತಿ ಹೆಣ್ಣು ಗಾಯತ್ರಿ ಮಂತ್ರವನ್ನು ಹೇಳ್ಬಾರ್ದು ಅಂತ ಅಲ್ಲಿ ಹೇಳ್ತಾರೆ. ಅದು ನನ್ನ ಜೀವನದಲ್ಲಿ ಗಾಯತ್ರಿ ಮಂತ್ರವನ್ನು ರಾಯರೇ ಹೇಳುವಂಥ ಕನಸಿನಲ್ಲಿ ತೋರಿಸ್ತಾರೆ. ಅವ್ರು ಹೇಳ್ಕೊಡ್ತಾ ಇದ್ದಾರೆ. ಒಂದು ಮರ ಹತ್ರ ನಿಂತ್ಕೊಂಡು ನಾನು ರಾಯರಿಗೆ ನಾನು ಹೇಳ್ತೀನಿ ಬಿಡು ಅನ್ನೋ ಥರ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ. ಅವ್ರ ಬಾಂಡಿಂಗ್ ನನ್ನ ಬಾಂಡಿಂಗ್ ಹೆಂಗಿದೆ ಅಂದರೆ, ನಾನು ಯಾವಾಗಲೂ ರಾಯರ ಹತ್ರ ಜಗಳ ಮಾಡ್ತಾನೇ ಇರ್ತೀನಿ. ನನಗಿದು ಕೊಡಲ್ಲ ಅನ್ನೋ ತನಕ ನಾನು ಬಿಡಲ್ಲ, ಕೊಡೇ ಕೊಡ್ತಾರೆ ಅನ್ನೋ ತನಕ ಜಗಳ ನಂದು. ಮರದಲ್ಲಿ ಅವರು ನನಗೆ ಒಂದು ಮಳೆ ತಗೊಂಡು ಒಡೆದು ಆತ್ಮನ ಮರಕ್ಕೆ ಬಿಡಿಸೋ ಥರ ನನಗೆ ಬಂದು ತೋರಿಸ್ತಾರೆ. ಹಿಂದೆ ತಿರುಗಿ ನೋಡಿದ್ರೆ ತುಂಬ ಹೋಗೋಷ್ಟ್ರೊಳಗಡೆ ಕತ್ಲು ಮೊಬ್ಬು ಮೊಬ್ಬಾಗಿರುತ್ತೆ. ರಾಯರ ಜೊತೆ ನಾನು ಅಲ್ಲಿಗೆ ಹೋಗುವಾಗ ಆ ಮೊಬ್ಬು ಮೊಬ್ಬಲ್ಲಿದ್ದಾಗ ಬರೀ ಕಲ್ಲು ಮಣ್ಣು ಎಲ್ಲ ಇರುತ್ತೆ, ಮುಳ್ಳು ಎಲ್ಲ ಇರುತ್ತೆ, ಮೊಬ್ಬು ಮೊಬ್ಬು ಕತ್ಲು ಕತ್ಲಾಗಿರುತ್ತೆ ನನ್ನ ಕನಸಲ್ಲಿ. ಮತ್ತು ಆ ಆತ್ಮನ ಬಿಟ್ಟು ಬರುವಾಗ ಹಿಂದೆ ತಿರುಗಿ ನೋಡಿದ್ರೆ ತುಂಬ ಕ್ಲೀನಾಗಿರುತ್ತೆ. ಏ ಒಂದು ಚೂರು ಗಲೀಜಿರಲ್ಲ, ಕಸ ಇರಲ್ಲ, ಏನೂ ಇರಲ್ಲ. ಆವಾಗ ನನ್ನ ಜೊತೆ ಒಂದು ಚಿಕ್ಕ ಹುಡುಗಿನೂ ಬರ್ತಾಳೆ, ಅವಳು ಎಲ್ಲೋದ್ಲು ಅಂತಲೂ ಗೊತ್ತಾಗಲ್ಲ. ಸಂಪೂರ್ಣವಾಗಿ ನಾನು ಮನೆಗೆ ಬಂದಿರೋ ಥರ ಎಚ್ಚರಿಕೆ ಆಯಿತು ನನಗೆ. ತದನಂತರ ಏನು ಮಾಡ್ತೀನಿ ನಾನು, ಅವತ್ತೊಂದು ದಿನ ಜಿಮ್ಗೆ ಹೋಗಿದ್ದೆ, ಹೋಗಿ ಬಂದು ಮಲ್ಕೊಂಡಿದ್ದೆ. ಮೂವರು ಬಂದರು ನನ್ನ ಕನಸಕ್ಕೆ. ಮೂವರು ಬಂದು ಒಂದು ಹೆಣ್ಣು ಇದಕ್ಕೆಲ್ಲ ಮುಂದೆ ಅವರು ಲೀಡರ್ ಥರ ಈ ಒಂದು ವಿಚಾರದಲ್ಲಿ. ಒಂದು ಗಂಡಸು ಒಂದು ಮನೆ ಹತ್ರ ಬಗ್ಗಿ ನೋಡ್ತಾ ಇದ್ದಾನೆ. ಒಂದು ಹುಡುಗಿ ಇದ್ದಾಳೆ, ಅವಳು ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಇವರೆಲ್ಲ ನನ್ನ ಜೀವನದಲ್ಲಿ ನೋಡಿದ್ದೀನಿ ನಾನು.
ಯಾರು ಅನ್ನೋದು ಗೊತ್ತಿದೆ, ಆದರೆ ನಾನು ಹೆಸರು ಹೇಳೋದಿಲ್ಲ. ಅದು ನನಗನ್ಸಿರೋ ಪ್ರಕಾರ ರಾಯರು ಬಂದು ತೋರಿಸಿದ್ದು ಗಾಳಿ, ಯಾವುದೇ ಮಾಟ ಮಂತ್ರ ತೋರಿಸಿಲ್ಲ. ಆ ಥರ ನನಗೆ ಅನಿಸ್ತು ನನಗೆ. ಆದರೆ ಆ ಥರ ಈಚೆ ಬಾ ಅಂತ ಕರೆದ್ರು. ನನಗೆ ಕನಸಲ್ಲೂ ಎಚ್ಚರಿಕೆ. ಕಾಲು ನೋಡಿದೆ ನಾನು, ಮನುಷ್ಯನ ಇಲ್ಲ ಬೇರೆ ಏನೋ ಅಂತ. ಕಾಲು ನೋಡಿದಾಗ ಬಿಸಿ ಇದೆ ಬಾ ಹೊರಗಡೆ ಅಂತ ಕರೆದ್ರು. ನಾನು ಹೋಗಲಿಲ್ಲ, ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ರೆ ಕನಸಲ್ಲಿ ನಮ್ಮಮ್ಮ ಬಂದರು, ದಿಷ್ಟಿ ಹಾಕ್ತಾರಲ್ವ ಆ ಥರ ಹಾಕಿ ನನ್ನ ಬೆನ್ನು ಮೂಳೆಯಲ್ಲಿ ಬಂದು ಸೇರಿದ್ದು. ಎಷ್ಟು ಹಿಂಸೆ ಕೊಡ್ತು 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 ಅಂದರೆ ಅದು ಬೇರೆ ಯಾರಾದರೂ ಆಗಿದ್ರೆ ಒಂದೇ ವಾರಕ್ಕೆ ತೀರೋಗ್ತಿದ್ರು. ಆದರೆ ನಾನು ಬದುಕಿದ್ದೀನಿ ಅಂದರೆ ನನ್ನ ರಾಯರಿಂದ ನಾ ಕಾರಣ. ಇಲ್ಲಾಂದರೆ ನಾನು ಬದುಕ್ತಾ ಇದ್ದಿಲ್ಲ, ಇದುವರೆಗೂ ನಾನು ಬದುಕ್ತಾ ಇದ್ದಿಲ್ಲ. ಎರಡು ವರ್ಷ ಸತತವಾಗಿ ಅದು ನನ್ನ ಕತ್ತನ್ನ ಲಾಕ್ ಮಾಡೋದು, ಟ್ವೆಂಟಿ ಫೋರ್ ಅವರ್ಸು ಗ್ಯಾಪ್ ಇಲ್ಲ. ಅದು ಐದು ನಿಮಿಷ ಹೋಗುತ್ತೆ ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೆ ರೆಸ್ಟೇ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಕತ್ತಿಸ್ಕೋದು, ಬೆನ್ನಲ್ಲಿ ಓಡಾಡೋದು, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ದುಡಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ. ನನ್ನನ್ನು ನೋಡಿದವರು ತುಂಬ ಬೈಕೊಳ್ಳೋದು, ನನ್ನ ನೋಡಿದೆ ಯಾರಿಗೂ ಆಗ್ತಾಯಿಲ್ಲ, ಕೆಟ್ಟ ಕೆಟ್ಟದಾಗೆಲ್ಲ ನನ್ನ ಬಗ್ಗೆ ಮಾತಾಡೋದು. ನಾನು ಬೆಂಗಳೂರು ಇದ್ದೀನಿ ಇದ್ದೀನಿ ಅನ್ನೋ ಕಾರಣಕ್ಕೆ ಅವಳು ಸರಿ ಇಲ್ಲ ಅನ್ನೋ ಥರ ಜನ ಮಾತಾಡ್ಕೊಳ್ಳೋದು, ಈ ಥರ ಎಲ್ಲ ನನ್ನ ಜೀವನದಲ್ಲಿ ಆಗ್ತಾನೇ ಇತ್ತು. ಹೆಂಗೆ ಆಗ್ತಿತ್ತು ಅಂದರೆ, ರೋಡಲ್ಲಿ ಹೋಗ್ತಾ ಇದ್ದರೆ ಗಾಡಿ ಅಡ್ಡ ಬಂದ್ರೇನು ನಾನು ಅದು ಆಕ್ಸಿಡೆಂಟ್ ಆದ್ರೂ ನನಗೆ ಅರಿವಿಲ್ಲ, ಆ ಥರ ಸಂಪೂರ್ಣವಾಗಿ ಮುಳುಗೋದೆ. ನಂತರ ಕಾಲೇಜ್ಗೆ ಹೋದೆ. ಕಾಲೇಜಲ್ಲಿ ಎಕ್ಸಾಮ್ ಹತ್ರ ಬರ್ತಾನೆ ಇರ್ತಿತ್ತು. ಪೊಲೀಸ್ ಎಕ್ಸಾಮ್ ಬರ್ತಾ ಇದ್ದಾಗ ಉಡುಪಿಗೆ ಹೋಗಿದೆ ಬರೆಯೋಕ್ಕೆ. ಏನೂ ತಲೇಲಿ ನೆನಪಿಲ್ಲ, ತಲೇಲಿ ಏನೂ ಒಂಚೂರು ನೆನಪಿಲ್ಲ. ಎಕ್ಸಾಮ್ ಹಾಲ್ ಟಿಕೆಟ್ ಒಳಗಡೆ ಹೋಗಿ ಕುತ್ಕೊಂಡಿದ್ದೀನಿ, ಸುಮ್ಮನೆ ಕುತ್ಕೊಂಡಿದ್ದು, ಏನೂ ನೆನಪಿಲ್ಲ, ಅಕ್ಷರಗಳು ನೆನಪಾಗ್ತಿಲ್ಲ. ಕನ್ನಡ ಅಷ್ಟು ಚೆನ್ನಾಗಿ ನಾನು ಅಷ್ಟು ವರ್ಷ ಓದು ಕನ್ನಡ ನೆನಪಾಗ್ತಿಲ್ಲ, ಇಂಗ್ಲೀಷ್ ನೆನಪಾಗ್ತಿಲ್ಲ, ಆ ಥರ ಆಗೋಯ್ತು ನನಗೆ. ಎಕ್ಸಾಮ್ಗೆ ಓದ್ಕೊಳ್ಳೋಕ್ಕಾಗಲಿಲ್ಲ, ಕೈ ಕಾಲು ಫುಲ್ಲು ಒಂಥರ ವೈಬ್ರೇಷನ್ ಆಗೋದು, ನನ್ಗೆ ಯಾರ ಹತ್ರಾದ್ರೂ ಮಾತಾಡಬೇಕಂದ್ರೆ ಭಯ ಆಗೋದು, ನಾಲ್ಕು ಗೋಡೆ ಮಧ್ಯೆ ಇರ್ಬೇಕನ್ಸೋದು, ಈ ಥರ ಎಲ್ಲ ಆಗ್ತಿತ್ತು. ಮಾಡ್ಕೊಬಿಡೋಣ, ನಾನು ಬದುಕಲ್ಲ ಅಷ್ಟೇ, ಇನ್ನು ಮಕ್ಕಳನ್ನ ನನ್ನ ತಾಯಿ ನೋಡ್ಕೋತಾರೆ, ಎಲ್ಲೋ ಒಂದು ಹತ್ರ ಅವ್ರ ಜೀವನ ಮಾಡ್ಕೋತಾರೆ, ನಾನು ಇದ್ದು ಏನು ಪ್ರಯೋಜನ ಇಲ್ಲ, ತೀರೋಗ್ಬಿಡೋಣ, ಏನಾದರೂ ಮಾಡ್ಕೊಳ್ಳೋಣ. ಎತ್ತು ಯೋಚನೆ ಮಾಡಿದ್ರು ನಾನು ಮಾಡ್ಕೊಳ್ಳೋಣ ಅನ್ನೋದೆ. ಯಾಕಂದರೆ ಇಂಥ ಪೊಸಿಷನಲ್ಲೂ ತಾಯಿ ನಾನು ನೋಡ್ಕೊಳ್ತೀನಿ ಅಂತ ನನ್ನ ತಾಯಿ ಎಲ್ಲ ಆರು ಲಕ್ಷ ಖರ್ಚು ಮಾಡಿದ್ದಾರೆ. ಅದು ನನಗೆ ವಾಸಿನೇ ಆಗಲಿಲ್ಲ. ಎಷ್ಟು ಖರ್ಚು ಮಾಡಿದ್ರು ನನಗೆ ಮನಸ್ಸಲ್ಲಿ ಹೇಳ್ತಾ ಇತ್ತು, ಹಿಂಗೆಲ್ಲೂ ವಾಸಿ ಆಗಲ್ಲ, ಮಂತ್ರಾಲಯಕ್ಕೆ ಬಾ, ಅಲ್ಲೇ ವಾಸಿ ಆಗೋದು ಅಂತ. ನನ್ನ ತಾಯಿಗೆ ರಾಯರ ಮೇಲೆ ತುಂಬ ಕೋಪ ಬಂತು.
ನೀನು ನಿಜವಾಗ್ಲೂ ಇದೆಯಾ ಇಲ್ವಾ? ನನ್ನ ಮಗಳು ಅಷ್ಟು ದುಡ್ಡು ಅಷ್ಟು ದುಡ್ಡು ನಿನ್ಗಿಟ್ಟಿದ್ದಾಳಲ್ಲ, ನಿನ್ನ ಸೇವೆ ಮಾಡೋಕ್ಕೆ ಬರ್ತಾ ಇದ್ದಾಳಲ್ಲ ಮಂತ್ರಾಲಯಕ್ಕೆ ಅಂತ ಬೈದು ನನ್ನ ತಾಯಿ. ನಾನು ಚೆನ್ನಾಗಿ ಬೈಕೊಂಡೆ, ಇಷ್ಟೆಲ್ಲ ಪೂಜೆ ಮಾಡಿದೆ, ನಿನ್ನ ದರ್ಶನಕ್ಕೆ ಬಂದೆ ಅಂತ ಎಲ್ಲರಿಗೂ ಮೇಲ್ ಮಾಡ್ತೀನಿ, ಆ ಥರ ಈ ಥರ ಅಂತ ಎಲ್ಲದರಲ್ಲೂ ಜನದ್ದು ನಾನು ಪವಾಡಗಳನ್ನ ಕೇಳ್ತಾ ಇದ್ದೀನಿ, ನೀನು ಯಾಕೆ ನನ್ನ ಜೀವನದಲ್ಲಿ ಈ ಥರ ಮಾಡಿಬಿಟ್ಟೆ ಅಂತ ನಾನು ಅನ್ಕೊತಾ ಇದ್ದೀನಿ. ಯಾಕಂದರೆ ರಾಯರು ಮುಂಚಿತವಾಗೇ ನನಗೆ ಬಂದು ತೋರಿಸಿದ್ದಾರೆ ಕನಸಲ್ಲಿ ನಿನ್ಗೆ ಹಿಂಗಾಗುತ್ತೆ ಅಂತ. ಆದರೆ ನಾನು ಅದನ್ನು ನೆಗ್ಲೆಕ್ಟ್ ಮಾಡಿದ್ದೀನಿ. ತೋರಿಸ್ತಿದ್ದ ಜಾಗ ಇಲ್ಲ, ಯಾವುದೂ ಇಲ್ಲ. ಅವತ್ತು ರಾತ್ರಿ ಕನಸಿಗೆ ಒಂದು ಹೆಣ್ಣು ಬರ್ತಾಳೆ, ಒಂದು ಸ್ವರ್ಗದ ಬಾಗಿಲು ಒಂದು ಚಪ್ಪಲಿ ಬಿಟ್ಟು ಒಳಗಡೆ ಬನ್ನಿ ಅಂತಾರೆ. ಒಂದು ದೇವಸ್ಥಾನ, ಯಾವುದೋ ದೇವಸ್ಥಾನ ಒಳಗಡೆ ಹೋದಾಗ ಹಾರ್ಟ್ ಅಟ್ಯಾಕ್ ಇರೋರಿಗೆ ಮೇಲ್ ಮಾಡಿದ್ದಾನೆ ರಾಯರು, ನನಗೆ ಹಾರ್ಟ್ ಅಟ್ಯಾಕ್ ಇತ್ತು ವಾಸಿಯಾಗಿದೆ, ನಿನಗೆ ವಾಸಿ ಆಗಲ್ವಾ ಅಂತ ಆ ತಾಯಿ ಹೇಳ್ತಾಳೆ. ಅದಾದಮೇಲೆ ಬೆಳಗ್ಗೆ ಎದ್ದು ನಮ್ಮ ತಾಯಿ ಈ ಮಾತನ್ನ ನಾನು ಹೇಳ್ತೀನಿ. ನಂಗೆ ಹೋಗಿ ನಮ್ಮಮ್ಮ ಒಂದು ದರ್ಗಾದಲ್ಲಿ ಯಂತ್ರ ಹಾಕಿಸ್ಕೊಬರ್ತಾರೆ. ಹಾಕ್ಸ್ಕೊಂಬಂದಾಗ ನನ್ನ ಜೀವನದಲ್ಲಿ ನಾನು ಏನೇನು ತಪ್ಪು ಮಾಡಿದ್ದೀನೋ ಅದನ್ನೆಲ್ಲ ಅರಿವು ಮಾಡ್ಕೊತೀನಿ ನಾನು. ಯಾಕಂತಂದರೆ ಆ ತಪ್ಪನ್ನ ನನಗೆ ತಪ್ಪಿನ ಅರಿವು ಆಗ್ತಾಯಿದೆ ನನಗೆ, ನಾನು ಈ ಥರ ಎಲ್ಲ ಮಾಡಿದ್ದೀನಿ ಅಂತ. ಆಮೇಲೆ ಆ ನಾನು ಎಷ್ಟು ಹೇಳಿದ್ದೀನಿ ಅಂದರೆ ಒಂದು ದಿನಕ್ಕೆ ಸುಮಾರು ಗಾಯತ್ರಿ ಮಂತ್ರ ಇನ್ನೂರು ಹೇಳೋದು, ಬಿಚ್ಚಲ್ಲಿ ಅಪ್ಪಣ್ಣಾಚಾರ್ಯದ್ದು ಇನ್ನೂರು ಮಂತ್ರ ಹೇಳೋದು, ಪೂಜ್ಯಾಯ ರಾಘವೇಂದ್ರಾಯ ಹೇಳೋದು, ಓಂ ಶ್ರೀ ಗುರು ರಾಘವೇಂದ್ರಾಯ ಹೇಳೋದು, ಎಲ್ಲ ಇನ್ನೂರು ಇನ್ನೂರು ಹೇಳೋದು, ಬುಕ್ಕಲ್ಲಿ ಬರೆಯೋದು ಬುಕ್ಕಲ್ಲಿ ಬರೆಯೋದು. ಯಾವುದೋ ಒಂದು ಒಬ್ರ ಹತ್ರ ನಾಮಲೇಖನ ಬರುತ್ತೆ ನನಗೆ, ಅವ್ರ ಮುಖಾಂತರ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಮೃತ್ತಿಕೆ ಬರುತ್ತೆ. ಮೃತ್ತಿಕೆ ಬಂದಾಗ ನನಗೆ ಅದನ್ನು ಸೇವನೆ ಮಾಡ್ತೀನಿ ನಾನು. ಬೆಳಗ್ಗೆ ಗ್ಲಾಸಲ್ಲಿ ಹಾಕ್ಕೊಂಡು ಸೇವನೆ ಮಾಡಿ, ನನಗೆ ಜೀವನದಲ್ಲಿ ಒಂದು ಮನೆ ರೂಮಲ್ಲಿ ಬಾಗಿಲು ಕ್ಲೋಸ್ ಮಾಡಿಕೊಂಡು ನನ್ನ ತಪ್ಪು ಅರಿವಾಗಿ ಈ ಥರ ಈ ಥರ ನಾನು ಮಾಡಿದ್ದೀನಿ ಅಂತ ಚೆನ್ನಾಗಿ ಅಳ್ತೀನಿ. ಅತ್ತಿದಾದಮೇಲೆ ನಾನು ಊರಿಗೆ ಬರ್ತೀನಿ, ಮೈಸೂರಿಗೆ ಬರ್ತೀನಿ. ಮೈಸೂರಲ್ಲಿ ಒಂದು ಮನೆಯಲ್ಲಿ ಮಲ್ಕೊಂಡಿರ್ತೀನಿ. ನನಗೆ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನಿಸ್ತಾ ಇಲ್ಲ, ಆ ಮೃತ್ತಿಕೆ ಮಾತ್ರ ಮನೇಲಿಟ್ಟಿದ್ದೀನಿ. ಎಷ್ಟೊಂದು ಅದ್ಭುತ ಮಾಡಿದ್ರು ರಾಯರು, ಇಲ್ಲಿಂದ ಪವಾಡ ಮಾಡಿದ್ರು ಅಂದರೆ ನನ್ನ ಜೀವನದಲ್ಲಿ ತ್ರೀ ಬಿ ಎಚ್ ಕೆ ಮನೆ, ಆ ಮನೆಯಲ್ಲಿ ಒಬ್ಬಳೇ ಭಯ ನನಗೆ. ಬಹುಶಃ ನೀವು ಯೋಚನೆ ಮಾಡಿ, ಅಷ್ಟು ಮನೆಯಲ್ಲಿ ಒಂದು ಒಂಟಿ ಹೆಣ್ಣು ಇರ್ತಾಳಂದರೆ ನನಗೆ ಆಸಕ್ತಿ ಇಲ್ಲ. ಯಾಕಂದರೆ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಜನ ಆಡ್ಕೋತಾ ಇದ್ದಾರೆ, ಇವಳು ಗಂಡ ಬಿಟ್ಟರು, ಮಗಳು ಗಂಡ ಬಿಟ್ಟು ಹೋಗಿದ್ದಾನೆ ಅನ್ನೋದು.
ಸಂಪೂರ್ಣವಾಗಿ ಬಿಟ್ಟೋಗಿ ಆ ವ್ಯಕ್ತಿ ಇನ್ನೊಂದು ಜೀವನವನ್ನು ಕಟ್ಕೊಂಡಿದ್ದಾನೆ. ನಾನು ಆ ಹಳೇ ಜೀವನ ನೆನಪು ಮಾಡಿಕೊಂಡಾಗೆಲ್ಲ ಮನಸ್ಸು ತುಂಬ ಚುರುಕು ಅನ್ನಿಸ್ತಾ ಇತ್ತು ನನಗೆ. ನನ್ನ ಜೀವನದಲ್ಲಿ ಯಾರ್ಯಾರು ತೊಂದರೆ ಮಾಡಿದಾರೋ ನನಗೆ ಗೊತ್ತಿಲ್ಲ. ಆಮೇಲೆ ಆ ಮನೆಯಲ್ಲಿ ರಾಯರನ್ನ ನೆನೆಸ್ಕೊಂಡು, ರಾಘವೇಂದ್ರ, ನನಗೆ ಈ ಮನೇಲಿ ಒಬ್ಬಳೇ ಇರೋಕ್ಕೆ ಭಯ ಆಗ್ತಾಯಿದೆ. ನನ್ನ ಮಗಳು ನನ್ನ ತಾಯಿ ಮನೇಲಿದ್ದಾಳೆ, ಇಲ್ಲಿ ನಾನು ದುಡಿಬೇಕು. ನಮ್ಮ ಚಿಕ್ಕಮ್ಮನವರಿಂದ ನಾನು ಬಂದು ಮೈಸೂರಲ್ಲಿ ಸೇರ್ಕೊಂಡಿರ್ತೀನಿ. ಆಗ ಆ ಮೈಸೂರಿಗೆ ಬೆ ಸೇರ್ಬೇಕನ್ನೋದು ಒಂದು ಇತಿಹಾಸನೇ ಇದೆ. ಆ ಮೊದಲನೇ ಸರಿ ಅದೆಲ್ಲ ಸೇರಿದಾಗ, ಎರಡು ವರ್ಷ ಸತತವಾಗಿ ಅದಿದ್ದಾಗ ಫಸ್ಟ್ ಸರಿ ಅದು ಎಷ್ಟು ತೊಂದರೆ ಕೊಡ್ತಿತ್ತಂದರೆ, ದೇಹದಿಂದ ಈ ತಲೆ ತನಕ ಹುಫ್ ಅಂತ ಊಬೋದು, ಹಿಂಸೆ ಮಾಡೋದು, ಕತ್ತಿಸ್ಕೋದು, ಲಾಕ್ ಮಾಡೋದು ನನ್ನ, ಮತ್ತು ಬೆನ್ನಲ್ಲೆಲ್ಲ ಓಡಾಡೋದು, ಭಯ ಹುಟ್ಟಿಸೋದು, ಗ್ಯಾಪ್ ಒಂದು ಐದು ನಿಮಿಷ ನನಗೆ ರೆಸ್ಟ್ ಅನ್ನೋದೇ ಇಲ್ಲ. ಎರಡು ವರ್ಷ ಏನದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ, ಮಕ್ಕಳ ಮೇಲೆ ಇಂಟ್ರೆಸ್ಟ್ ಇಲ್ಲ, ತಾಯಿ ಮೇಲೆ ಇಂಟ್ರೆಸ್ಟ್ ಇಲ್ಲ ನನಗೆ. ಆ ಟೈಮಲ್ಲಿ ಮಂತ್ರಾಲಯಕ್ಕೆ ಯಾವುದೋ ಒಂದು ರೂಪ ಮುಖಾಂತರ ಸ್ನಾನ ಮಾಡ್ತಾಯಿದ್ದೀನಿ, ತುಂಬ ಹಿಂಸೆ ಮಾಡ್ತಾಯಿದ್ದೆ. ನಾ ರಾತ್ರಿ ಮಂತ್ರಾಲಯಕ್ಕೆ ಹೋಗ್ಬಿಟ್ಟೆ ನಾನು. ಹೋದಾಗ ನನ್ನ ಚಿಕ್ಕಮ್ಮನೂ ಅಲ್ಲಿ ಬಂದಿದ್ದರು. ಅವರು ತುಂಬ ಕಷ್ಟದಲ್ಲಿ ಬಂದಿದ್ದರು. ಅವ್ರು ಎಲ್ಲಿದ್ದಾರೆ ಏನು ಒಂದು ಗೊತ್ತಿಲ್ಲ. ಅಕಸ್ಮಾತ್ತಾಗಿ ನನಗೆ ಸಿಕ್ಕಿದ್ರು ಅಲ್ಲಿ ಮಂತ್ರಾಲಯದಲ್ಲಿ. ಸಿಕ್ಬಿಟ್ಟು ಬಾ ಮನೆಗೆ ಅಂತ ಎಲ್ಲ ಕರೆದು ಅವರು ನನಗೆ ಅಲ್ಲಿಂದ ನೋಡಿ ನನ್ನ ಜೀವನ ಸ್ಟಾರ್ಟ್ ಆಗುತ್ತೆ. ರಾ ಮಂತ್ರ ಮೈಸೂರಿಗೆ ಬಂದ್ಬಿಡು ಅಂತ ನಾನು ಅಲ್ಲೇ ಇದ್ದು ಮೈಸೂರಿಗೆ ಮನೆ ಖಾಲಿ ಮಾಡಿಕೊಂಡು ಹೊರಟುಬಿಟ್ಟೆ. ಹೋದಾಗ ಅವ್ರಿಗೂ ನನ್ನನ್ನು ನೋಡಿದ್ರೆ ಆಗ್ತಾಯಿಲ್ಲ. ಯಾಕಂತಂದರೆ ನನ್ನ ಮೈಯಲ್ಲಿರೋದು ಆ ಥರ ಆಡಿಸ್ತಾ ಇದೆ. ಅವ್ರಿಗೆ ಕೋಪ, ಇಷ್ಟೆಲ್ಲ ಮಾಡಿದ್ರು ನಾವು ಇಷ್ಟು ಅನುಕೂಲ ಮಾಡಿದ್ರೇನು ನಾನು ಎಲ್ಲಂದರೆ ಅಲ್ಲಿ ಬಸ್ ಹತ್ತು ಹೋಗ್ತಾ ಇದ್ದೆ. ಎಲ್ಲ ಹೋದರೆ ಅಲ್ಲಿ ಬಸ್ ಹತ್ತು ಬಿಡ್ತಿದ್ದೆ ನಾನು. ಇದು ಇವತ್ತು ಹತ್ತಬೇಕು ಅಂದರೆ ಹತ್ಬಿಡ್ತಿದ್ದೆ. ಹತ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಹೋಗ್ತಿದ್ದೆ. ಯಾವ ದೇವಸ್ಥಾನ ಅಂದರೆ ದೇವಸ್ಥಾನದಲ್ಲಿ ಕೂತ್ಕೊತಿದ್ದೆ. ಎಲ್ಲಿ ಹೋದ್ರೂ ನನ್ಗೆ ಯಾರು ಕರೆದ್ರು ಅವ್ರ ಮನೆಗೆ ಹೋಗ್ತಿದ್ರೆ. ಆದರೆ ನನಗೆ ತಲೆಯಲ್ಲಿ ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ ಏನೂ ನನಗೆ ಇದಿಲ್ಲ. ಸ್ವಲ್ಪ ದಿನ ಹೋಗಿದ್ರೆ ಹುಚ್ಚಿಡ್ದು ನಾನು ಜೀವನ ಕಳ್ಕೊಬೇಕಾಗಿತ್ತು.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.